Shreemadbhaagavatam ಸ್ಕಂಧ 1 ಅಧ್ಯಾಯ 6 ಶ್ಲೋಕ 34.
ಏತದ್ಧ್ಯಾತುರಚಿತ್ತಾನಾಂ ಮಾತ್ರಾ ಸ್ಪರ್ಶೇಚ್ಛಯಾ ಮುಹುಃ ಭವಸಿಂಧುಪ್ಲವೋ ದೃಷ್ಟೋ ಹರಿಚರ್ಯಾನುವರ್ಣನಂ. ಅನುವಾದ: ಇದು ನಾನು ಸ್ವತಃ ಅನುಭವಿಸಿದ್ದು. ವಿಷಯ ಸುಖಾಪೇಕ್ಷೆಯಿಂದ ಸದಾ ಕಾತರ ಕಳವಳಗಳಿಗೆ ಸಿಕ್ಕವರು ಅವಿದ್ಯಾ ಸಮುದ್ರವನ್ನು ಯೋಗ್ಯವಾದ ನೌಕೆಯ ಸಹಾಯದಿಂದ ದಾಟಬಹುದು. ದೇವೋತ್ತಮ ಪುರುಷನ ದಿವ್ಯ ಕಾರ್ಯಗಳ ಸಂತತ ಸಂಕೀರ್ತನವೇ ಆ ನೌಕೆ. ಸ್ವಲ್ಪ ಸಮಯದ ಮಟ್ಟಿಗಾದರೂ ಸುಮ್ಮನಿರಲಾರದಿರುವುದೇ ಜೀವಿಯ ಲಕ್ಷಣ. ಅವನು ಏನನ್ನಾದರೂ ಮಾಡುತ್ತಿರಬೇಕು, ಏನನ್ನಾದರೂ ಯೋಚಿಸುತ್ತಿರಬೇಕು, ಯಾವುದನ್ನಾದರೂ ಕುರಿತು ಮಾತನಾಡುತ್ತಿರಬೇಕು. ಸಾಮಾನ್ಯವಾಗಿ ಪ್ರಾಪಂಚಿಕ ಮನುಜರು ಅವರ ಇಂದ್ರಿಯಕ್ಕೆ ತೃಪ್ತಿ ಕೊಡುವ ವಿಷಯಗಳ ಬಗ್ಗೆ ಯೋಚಿಸುತ್ತಾರೆ, ಇಲ್ಲವೇ ಚರ್ಚಿಸುತ್ತಾರೆ. ಆದರೆ ಈ ವಿಷಯಗಳು ಬಹಿರಂಗದ ಮಾಯಾಶಕ್ತಿಯ ಪ್ರಭಾವಕ್ಕೆ ಒಳಗಾಗಿ ನಡೆಯುತ್ತಿದ್ದರೆ ಅಂತಹ ಇಂದ್ರಿಯ ಕಾರ್ಯಗಳು ಅವರಿಗೆ ತೃಪ್ತಿ ಕೊಡಲಾರವು. ಅದಕ್ಕೆ ವಿರುದ್ಧವಾಗಿ ಅವರು ಕಾತರ ಕಳವಳಗಳಿಗೆ ಒಳಗಾಗುತ್ತಾರೆ. ಇದನ್ನೇ ಮಾಯಾ ಅಥವಾ ಯಾವುದಲ್ಲವೋ ಅದು ಎಂದು ಹೇಳಲಾಗಿದೆ. ಯಾವುದು ತೃಪ್ತಿಯನ್ನು ಕೊಡಲಾರದೋ ಅದನ್ನೇ ತೃಪ್ತಿಯ ಸಾಧನವೆಂದು ಭಾವಿಸಲಾಗಿದೆ. ಆದ್ದರಿಂದ ನಾರದ ಮುನಿಗಳು ತಮ್ಮ ವೈಯಕ್ತಿಕ ಅನುಭವದಿಂದ ಹೇಳುತ್ತಾರೆ, ಭಗವಂತನ ಕಾರ್ಯಗಳನ್ನು ಸದಾ ಸಂಕೀರ್ತನ ಮಾಡುವುದೊಂದೇ ಇಂದ್ರಿಯ ತುಷ್ಟಿಯಲ್ಲಿ ನಿರತರಾದ ಆ ಆಶಾಭಗ್ನ ಜೀವಿಗಳಿಗೆ ತೃಪ್ತಿದಾಯಕವಾಗಿರುತ್ತದೆ. ಇದರ ಸಾರಾಂಶವೆಂದರೆ ವಿಷಯ ಸಾಮಗ್ರಿ ಮಾತ್ರ ಬದಲಾಗಬೇಕು ಅಷ್ಟೇ. ಜೀವಿಯ ಯೋಚನೆ ಕ್ರಿಯೆಯನ್ನಾಗಲಿ, ಭಾವನೆಯನ್ನಾಗಲಿ, ಸಂಕಲ್ಪವನ್ನಾಗಲಿ ಅಥವಾ ಕಾರ್ಯ ವೈಖರಿಯನ್ನಾಗಲಿ ಯಾರೂ ಹಿಡಿತದಲ್ಲಿ ಇಡಲಾರರು. ಆದರೆ ನಿಜವಾಗಿಯೂ ಸುಖವನ್ನು ಬಯಸುವುದಾದಲ್ಲಿ ವಿಷಯವನ್ನು ಬದಲಾಯಿಸಲೇಬೇಕು. ಸಾಯುವ ಮನುಜನ ರಾಜಕೀಯದ ಬಗ್ಗೆ ಮಾತನಾಡುವುದಕ್ಕೆ ಬದಲು ಭಗವಂತನೇ ಸ್ವಯಂ ಆಡಳಿತ ನಡೆಸಿದ ರಾಜಕೀಯ ಸ್ಥಿತಿಯನ್ನು ಕುರಿತು ಚರ್ಚಿಸಬಹುದು. ಸರ್ವಶಕ್ತನಾದ ದೇವೋತ್ತಮ ಪುರುಷನು ತನ್ನ ಕಾರಣರಹಿತ ಕೃಪೆಯಿಂದ ಭೂಮಿಯ ಮೇಲೆ ಅವತರಣ ಮಾಡುತ್ತಾನೆ. ಆತನ ಕಾರ್ಯಗಳು ಬಹುಮಟ್ಟಿಗೆ ಪ್ರಾಪಂಚಿಕ ಮನುಜರ ವಿಧಾನದಲ್ಲೇ ಇರುತ್ತವೆ. ಆದರೆ ಅದೇ ಕಾಲದಲ್ಲಿ ಅವು ಅಸಾಧಾರಣವಾಗಿಯೂ ಇರುತ್ತವೆ. ಏಕೆಂದರೆ ಭಗವಂತ ಸರ್ವಶಕ್ತನಾಗಿದ್ದಾನೆ, ಬದ್ಧಾತ್ಮರ ಲಾಭಕ್ಕಾಗಿ ಹೀಗೆ ಮಾಡುತ್ತಾನೆ. ಆದ್ದರಿಂದ ಪ್ರಾಪಂಚಿಕರು ತಮ್ಮ ಗಮನವನ್ನು ದಿವ್ಯದತ್ತ ಹರಿಸಬಹುದಾಗಿದೆ. ಹೀಗೆ ಮಾಡುವುದರಿಂದ ಬದ್ಧಾತ್ಮರು ಹಂತ ಹಂತವಾಗಿ ಅಲೌಕಿಕ ಸ್ಥಿತಿಗೆ ಏರುವರು. ಸಕಲ ಆಪತ್ತುಗಳ ತವರಾದ ಅವಿದ್ಯಾಸಾಗರವನ್ನು ಸುಲಭವಾಗಿ ದಾಟುವರು. ಅಂತಹ ಪ್ರಮಾಣ ಪುರುಷರಾದ ಶ್ರೀನಾರದ ಮುನಿಗಳು ವೈಯಕ್ತಿಕ ಅನುಭವದಿಂದ ಇದನ್ನು ಹೇಳಿದ್ದಾರೆ. ಭಗವಂತನಿಗೆ ಅತ್ಯಂತ ಪ್ರಿಯಭಕ್ತರಾದ ಈ ಮಹರ್ಷಿಗಳ ದಾರಿಯನ್ನು ಅನುಸರಿಸತೊಡಗಿದರೆ ನಾವು ಅದೇ ಅನುಭವವನ್ನು ಪಡೆಯಬಹುದಾಗಿದೆ.